ಎಮ್ಮಿಗನೂರು ಗ್ರಾಮದಲ್ಲಿ ಗೊಬ್ಬರ ದರದಲ್ಲಿ ರೈತರಿಗೆ ಮೋಸ, ಕ್ರಮಕ್ಕೆ ತಹಶಿಲ್ದಾರ್ಗೆ ಮನವಿ. ಕಂಪ್ಲಿ ತಾಲೂಕಿನ ಎಮ್ಮಿಗನೂರು ಗ್ರಾಮದ ಗೊಬ್ಬರ ಅಂಗಡಿಯಲ್ಲಿ ನಿಗದಿತ ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಗೊಬ್ಬರ ಮಾರಾಟವಾಗುತ್ತಿದ್ದು, ಇದರಿಂದ ಗ್ರಾಮೀಣ ರೈತರು ತೀವ್ರ ಕಂಗಾಲಾಗಿದ್ದಾರೆ. ಈ ಬಗ್ಗೆ ಸಾರ್ವಜನಿಕವಾಗಿ ಆಕ್ರೋಶ ವ್ಯಕ್ತಪಡಿಸಿದ ರೈತ ಮುಖಂಡ ವೀರೇಶ್ ಅವರು ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಿಗೂ ಇದರಲ್ಲಿ ಪಾಲಿದ್ದಾರೆ ಎಂದು ಗಂಭೀರ ಆರೋಪ ಹೊರಹಾಕಿದ್ದಾರೆ. ನಿನ್ನೆ ಎಮ್ಮಿಗನೂರು ಬಸ್ ನಿಲ್ದಾಣದ ಬಳಿ ಮಾಧ್ಯಮದವರೊಂದಿಗೆ ಮಾತನಾಡಿದ ರೈತ ಮುಖಂಡರು, ಗೊಬ್ಬರದ ನಿಗದಿತ ಬೆಲೆ ಎಂದರೆ ಅದು ಎಲ್ಲರಿಗೂ ಸಾಮಾನ್ಯವಾಗಿರಬೇಕು. ಆದರೆ ನಮ್ಮ ಗ್ರಾಮದ ಅಂಗಡಿಯಲ್ಲಿ ರೈತರಿಂದ ಹೆಚ್ಚುವರಿ ಹಣ ತೆಗೆದುಕೊಳ್ಳುತ್ತಿದ್ದಾರೆ. ಇದು ಕೇವಲ ಅಂಗಡಿ ಮಾಲೀಕರ ದೋಷವಲ್ಲ. ಈ ಹಿಂದೆ ಈ ಬಗ್ಗೆ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರಿಗೂ ದೂರು ನೀಡಿದರೂ ಕ್ರಮವೇನೂ ಆಗಿಲ್ಲ. ಅವರು ಇದರಲ್ಲಿ ಭಾಗಿಯಾಗಿದ್ದಾರೆ ಎಂದು ಅನುಮಾನ ವ್ಯಕ್ತವಾಗಿದೆ ಎಂದರು.
ಸೇರಿರ್ತಕ್ಕಂಥ ಒಂದು ಸಂದರ್ಭ. ಈ ಒಂದು ವಿಷಯದಲ್ಲಿ ಪ್ರಸ್ತಾಪ ಮಾಡೋದು ಮೊದಲನೇದು ಏನಂದ್ರೆ, ಕೇಂದ್ರ ಸರ್ಕಾರ ಇವತ್ತು ಗೊಬ್ಬರದ ಬೆಲೆ ಗಗನಕ್ಕೇರಿಸಿದೆ. ಆ ಗೊಬ್ಬರನೇ ರೈತರಿಗೆ ಸಿಗ್ಲಾರ್ದಂಥ ಒಂದು ಕೆಟ್ಟ ದುಸ್ಥಿತಿ ಎದುರಾಗೈತೆ. ಆ ಒಂದು ದುಸ್ಥಿತಿಯಲ್ಲಿ ಕೂಡ ನಮಗೆ ಈ ಗೊಬ್ಬರ ಸರಿಯಾಗಿ ಸಪ್ಲೈ ಆಗ್ತಾ ಇಲ್ಲ. ಸಪ್ಲೈ ಆದ್ರೂ ಈ ಒಂದು MRP ಬೆಲೆಗಿಂತ ಜಾಸ್ತಿ ಬೆಲೆ ನಿಗದಿ ಮಾಡಿ ನಮಗೆ ಗೊಬ್ಬರ ಸಪ್ಲೈ ಮಾಡ್ತಾ ಇದ್ದಾರೆ. ಈ ರೈತರು ಕೇಳಕ್ ಹೋದ್ರೆ ಗೊಬ್ಬರ ನೀವು ಅದು ಇದು ಅಂತ ಕೇಳಿದ್ರೆ ನಿಮಗೆ ಗೊಬ್ಬರ ಮತ್ತೆ ನೆಕ್ಸ್ಟ್ ಸಿಗಂಗಿಲ್ಲ ಅಂತೇಳಿ ಧಮಕಿ ಹಾಕ್ತಿದ್ದಾರೆ. ಈ ಒಂದು ವಿಚಾರವಾಗಿ ಇದು
ಎಲ್ಲ ಅಂಗಡಿ ಒಂದ್ ಅಂಗಡಿ
ಎಲ್ಲ ಗೊಬ್ಬರದ ಅಂಗಡಿಗಳಿದೆ. ಇದರಲ್ಲೆಲ್ಲ ಮಾಹಿತಿ ಇದೆ. ಇದು MRP ಚೀಲದ ಮೇಲೆ ಇರ್ತಕ್ಕಂಥ ರೇಟು, ಇದು ಗೊಬ್ಬರದ ಅಂಗಡಿಯವ್ರು ಹಾಕಿರ್ತಕ್ಕಂಥ ರೇಟು. ಇದರಲ್ಲಿ ರೇಟ್ ಡಿಫ್ರೆನ್ಸ್ ಆಗಿ ಹಾಕಿ ನಿನ್ನೆ ಎಡಿ ಸಾಹೇಬರು ಬಂದಿದ್ರು. ಅವರು ಕೂಡ ಏನು ಅವರಲ್ಲಿ ಮಿಂಗಲ್ ಆಗ್ಯಾರ ಏನು ಗೊತ್ತಿಲ್ಲ. ಜೆಡಿಗೆ ಕಂಪ್ಲೇಂಟ್ ಮಾಡಿದ್ವಿ ಇದ್ರ ಬಗ್ಗೆ. ಜೆಡಿ ಸರ್ ಇದ್ದು ಇಲ್ಲ, ಅವು ಪೆಟ್ರೋಲ್ ಡೀಸೆಲ್ ಹೆಂಗೆ ರೇಟ್ ವೇರಿಯೇಷನ್ ಆಗ್ತವೆ ಆ ಥರ ವೇರಿಯೇಷನ್ ಆಗ್ತಿರ್ತವೆ, ನೀವು ತಲೆ ಕೆಡ್ಸ್ಕೊಬೇಡ್ರಿ ಅಂತೇಳಿ ಒಂದು ಸಮಜಾಯಿಷಿ ಕೊಟ್ಟರು. ನಾವು ಪೆಟ್ರೋಲು ಡೀಸೆಲ್ ಏರಿಕೆ ಆದರೆ ನಾವೇನು ಮಾಡ್ತೀವಿ, TV ನ್ಯೂಸ್ನಲ್ಲಿ ಬ್ರೇಕಿಂಗ್ ನ್ಯೂಸ್ ಬರ್ತದೆ ಒಂದು, ಆಮೇಲೆ ಎಲ್ಲ ನ್ಯೂಸ್ ಚಾನಲ್ಗಳಲ್ಲಿ ಪ್ರಸಾರ ಆಗ್ತದೆ, ಪೇಪರ್ನಲ್ಲಿ ಬಿತ್ತರ ಮಾಡ್ತಾರೆ. ಆ ಒಂದು ವಿಚಾರ ಇಲ್ದಂಗೆ ಏಕಾಏಕಿ ಇದು ಪೆಟ್ರೋಲ್ ಡೀಸೆಲ್ ಥರನೇ ಏರಿಕೆ ಆಗ್ತದಂತ ಒಂದು ಮೂರ್ಖತನದ ಸಮಜಾಯಿಷಿ ಕೊಟ್ಟಿರ್ತಕ್ಕಂಥ AD ಸಾಹೇಬರಿಗೆ ನಾವೆಲ್ಲರೂ ಇವತ್ತು ಧಿಕ್ಕಾರ ಹೇಳೋ ಒಂದು ದುಸ್ಥಿತಿ ಬಂದಿದೆ. ಈ JD ಸಾಹೇಬರು ಈ ಒಂದು ವಿಚಾರವಾಗಿ ತೀರಾ ಕಟ್ಟುನಿಟ್ಟಿನ ಒಂದು ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂದ್ರೆಗಿನ ನಾವು ಬೀದಿಗಿಳಿದು ರೈತರೆಲ್ಲ ಹೋರಾಟಕ್ಕೆ ಇಳಬೇಕಾದ ಒಂದು ಸಂದರ್ಭ ಬಂದೈತೆ. ಈ ಒಂದು ವಿಚಾರವಾಗಿ ನೀವು ಪತ್ರಿಕಾ ಮಾಧ್ಯಮದವರು ನಮಗೆ ಸಹಾಯ ಅಂತೇಳಿ ಅನ್ಕೊಳ್ಳದೆ ನಾವೊಂದು ಸೇವೆ ಅಂತೇಳಿ ಇದೊಂದು ಈ ವಿಚಾರವಾಗಿ ಸ್ವಲ್ಪ ಬಿತ್ತರ ಮಾಡಬೇಕು. ತದನಂತರ ಇನ್ನೂ ಒಂದು ವಿಷಯ ಏನಂದ್ರೆ, ಎಲ್ಲ ರೈತರಿಗೆ ಈಗ ನಿಮ್ಮ ಆಸ್ತಿನ ಅಡಮಾನ ಇಟ್ಟು ಗೊಬ್ಬರ ಅಡಮಾನ ಇಡ್ರಿ, ಹಂಗಾದ್ರೆ ನಾವು ಗೊಬ್ಬರ ಕೊಡ್ತೀವಿ. ಇಲ್ಲ ನಿಮ್ಮ ಜಾಗ ಅಡಮಾನ ಇಡ್ತಾರೋ ಇನ್ನು ಜಮೀನು ಅಡಮಾನ ಇಡ್ತಾರೋ ಅಂತೇಳಿ ಪಬ್ಲಿಕ್ ಆಗಿ ನನ್ನ ಕೇಳ್ಯಾರ.
ಖಾಲಿ ಚೆಕ್
ಖಾಲಿ ಚೆಕ್ ಕೊಡ್ರಿ ಅಂತೇಳಿ ಕೇಳ್ಯಾರ. ಅದ ಇಷ್ಟು ದಿನ ಇಲ್ಲಿದ್ವು ಇದು ಇದು
ಎಮ್ಗುನೂರಲ್ಲಿ ಬೇರೆ ಊರಲ್ಲಿ
ಹನುಮಾನ್ ಟ್ರೇಡರ್ಸ್ ಅವರು, ಹನುಮಾನ್ ಟ್ರೇಡರ್ಸ್ ಅವರು ನನಗೆ 5 ಎಕರೆ ಹೊಲ ಬರ್ಕೊಡು, ಹಂಗಾರೆ ನಿನಗೆ ಗೊಬ್ಬರ ಕೊಡ್ತು ಅಂತಂದೇಳಿ ನನಗೆ ಖುದ್ದು ನನಗೆ ಕೇಳ್ಯಾರ. ಇನ್ನು ರೈತರಿಗೆಲ್ಲರಿಗೆ ಕೇಳ್ತಾ ಇದಾರೆ. ಈ ಒಂದು ವಿಚಾರವಾಗಿ ರೈತರನ್ನ ಯಾವ ಮಟ್ಟಿಗೆ ಕೀಳು ಮಟ್ಟದಾಗ ನಡ್ಸ್ಕೊಂತಾರೆ ಅನ್ನೋದು ಈಗ ಸಮಾಜಕ್ಕೆ ಈ ಮುಖಾಂತರ ಗೊತ್ತಾಗಬೇಕು.
ಹನುಮಾನ್ ಟೈಲರ್ಸ್ ಮಾಡ್ತಾ ಇದ್ರ ಆ ತರ ಬೇರೆ
ಹನುಮಾನ್ ಟ್ರೇಡರ್ಸ್, SLVT ಎಲ್ಲರೂ ಮಾಡ್ತಾ ಇದ್ದಾರೆ. ಇದು ನಾವು ರೈತರು ಹೆಂಗ್ ಬದುಕು? ಅದಕ್ಕೆ ಈ ಗೊಬ್ಬರದ ಅಂಗಡಿಗಳು ನಮಗೆ ಬೇಡ. ಈ ಗೊಬ್ಬರದ ಅಂಗಡಿಗಳು ಮುಚ್ಚಾಕ್ರಿ. ಇವರು ಈ ಸ್ಕ್ಯಾಮ್ಗಳನ್ನ ನೀವು ಬಿತ್ತರ ಮಾಡ್ರಿ. ಈ ಸರ್ಕಾರ ಕ್ರಮ ಕೈಗೊಳ್ಬೇಕು. ಸೊಸೈಟಿಗೆ ಎಲ್ಲಾ ರೀತಿಯ ಗೊಬ್ಬರಗಳು ಬರಬೇಕು. ಎಲ್ಲರಿಗೆ ಒಂದು ಸರಿಸಮ ರೀತಿಯಲ್ಲಿ ಸೊಸೈಟಿಯಿಂದ ಸರ್ಕಾರದ ವತಿಯಿಂದ ನಮಗೆ ಗೊಬ್ಬರ ಸರಬರಾಜು ಆಗಲಿ ಅಂತಂದೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಅವರು ದೌರ್ಜನ್ಯ ಅನ್ಕೋಬೇಕು ಅಥವಾ ರೈತರ ಮೇಲೆ ಒಂದು ದುರುದ್ದೇಶ ಅನ್ಕೋಬೇಕು. ಈ ಒಂದು ಸ್ಕ್ಯಾಮು ನೀವು ಬಯಲಿಗೆ ತರ್ಬೇಕಂತೇಳಿ ಈ ಸರ್ಕಾರಕ್ಕೆ ನಾನು ಒತ್ತಡ ಹಾಕ್ತಾ ಇದ್ದೀನಿ. ತದನಂತರ ಶಾಸಕರ ಹೆಸರುಗಳನ್ನು ಕೂಡ ಅವರು ಬಳಸ್ಕೊಂಡು ಒಂದು ಈ ಒಂದು ಇದು ಮಾಡ್ತಾ ಇದ್ದಾರೆ. ಅಂತ ಪುಣ್ಯಾತ್ಮ ನಮಗೆ ಇವತ್ತು ಈ ದೊಡ್ಡ ಅಭಿವೃದ್ಧಿ ಅಧಿಕಾರ, ಆ ಅಭಿವೃದ್ಧಿ ಅಧಿಕಾರನ ಹೆಸರು ಕೂಡ ಇವರು ದುರ್ಬಳಕೆ ಮಾಡ್ಕೊಂತ ಇದಾರೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
MLA ಏನು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದಾರೆ ಅಂತ ತಾವು?
ಇವರು ಬೇಕ, ಇವರೇ ಅವರು ಆ ಸಾಹೇಬರು ಯಾವತ್ತೂ ನಮ್ಮ ರೈತರನ್ನ ಹೆಗಲ ಮೇಲೆ ಇಟ್ಕೊಂಡೆ ಹೋರಾಟ ಮಾಡಾರ. ಅವ್ರು ಹೋರಾಟದ ಮನೋಭಾವ ಇರಂತಾರೋ ಅವರಿಂದ ನಾವು ತುತ್ತನ್ನ ಇವತ್ತು ತಿಂತು ಅಂತೇಳಿ ಊಟ ಮಾಡ್ತು ಅಂತೇಳಿ ಹೇಳ್ಬೋದು. ಅವ್ರು ಬಂದಾಗಿಂದ ನಾವು ಸುಸೂತ್ರವಾಗಿದ್ದೀವಿ. ಬಟ್ ಇವರು ಅವ್ರನ್ನ ಒಂದು ಬಳಸ್ಕೊಂಡು ಯಾವುದೋ ಒಂದು ವಿಚಾರದಾಗ ಹೆಸರು ಹೇಳಿ ಪ್ರಸ್ತಾಪ ಮಾಡಿ ಒಂದು ಈ ಬಳಸ್ಕೊಂತ ಇದಾರ. ಆ ಒಂದು ಬಳಸ್ಕೊಳ್ಳೋದು ಇದು ಸರಿಯಲ್ಲ ಅಂತ ಒಳ್ಳೆ ಶಾಸಕರನ್ನ ಇಂಥ ಇದಕ್ಕೆ ಬಳಸ್ಕೊಬೇಡ್ರಿ ಅಂತೇಳಿ.
ಈಗ MLA ಹೆಸರನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಟ್ರೇಡರ್ಸ್.
ದುರುಪಯೋಗ ಪಡಿಸ್ಕೊಂಡಾರ.
ಶಾಸಕರಿಗೆ ಗೊತ್ತಿಲ್ಲ ಈ ವಿಷಯ.
ಗೊತ್ತಿಲ್ಲ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ. ಅವ್ರು ಅಂತ ರೈತರಿಗೆ ಸಪೋರ್ಟ್ ಮಾಡೋದು ಅವರು.
ಊರಲ್ಲಿ ಎಷ್ಟೇ ಇದಾವೆ ಶಾಪ್ಗಳು?
ಒಂದು ಎಷ್ಟು?
ಐದಾರು ಶಾಪ್ನವ್ರು ಈ ತರ ಮಾಡ್ತಾ ಇದಾರೆ.
ಐದಾರು ಶಾಪ್ನವರಲ್ಲ, ಒಬ್ರು ಇಬ್ರು ಬಳಸ್ಕೊಂಡ ಅದು.
ರೇಟ್ ಡಿಫ್ರೆನ್ಸ್ ಇದ್ರ ಬಗ್ಗೆ.
SLVT.
Bond ಕೇಳ್ತಾರ, ಖಾಲಿ ಚೆಕ್ ಕೇಳ್ತಾರ. ಬಾಂಡ್ ಅವರು ಎಲ್ಲ ಕಂಪ್ನಿ ಮಾಡ್ಕೊಂಡು ಮಾಡ್ತಾರೆ.
ಬಾಂಡ್ ಕೊಟ್ರೆ ಮಾತ್ರ ನಾವು ಚೆಕ್ ಎಣ್ಣೆ
ಬಾಂಡು ಚೆಕ್ ಕೊಡ್ಬೇಕಾ?
ಬಾಂಡು ಚೆಕ್ ಮತ್ತೆ ಬಾಂಡಿನ ಮೇಲೆ ಸೈನ್ ಮಾಡಿಸಿ ಅಂತಾನೆ ಗೊಬ್ಬರ ಎಣ್ಣೆ ಕೊಡ್ತಾರ.
ಬಾಂಡ್ ಯಾವ ತರ ಬರ್ಬೇಕು?
100 ರೂಪಾಯಿ ಬಾಂಡ್.
ಏನ್ ಬರ್ಬೇಕು ಅದ್ರಲ್ಲಿ?
ಅದ್ರ ಅಗ್ರಿಮೆಂಟ್ ನಮ್ ಸೈನ್ ಮಾಡಿ ನಮ್ಮ ಅವ್ರ ಬಾಂಡ್ ಮೇಲೆ ನಮ್ಮ ಎರಡು ಸೈನ್ ತಗಂದೆ ಚೆಕ್
ಖಾಲಿದು.
ಖಾಲಿ.
ಖಾಲಿ ಬಾಂಡಿನ ಮೇಲೆ.
ಅದ್ರಾಗ ಏನಿರೋದಿಲ್ಲ?
ಏನಿರಲ್ಲ, ಆಧಾರ್ ಕಾರ್ಡ್ ಜೆರಾಕ್ಸ್ ಬಿಟ್ಟು ಬೇರೆ ಏನಿಲ್ಲ, ಹಿಂದೆಲ್ಲ ಖಾಲಿ. ಅದ್ರ ಮೇಲೆ ಹೆಬ್ಬಟ್ಟು ಹಚ್ಕೊಂಡು ಸೈನ್ ಮಾಡಿಸ್ಕೊಂಡು ಮತ್ತೆ ಎರಡು ಖಾಲಿ ಚೆಕ್ ಕೊಡ್ಬೇಕು.
ಯಾವ ಶಾಪ್ ಅದು?
ಈ ಎಲ್ಲ ಈಗ ಸತ್ತು.
ಅಲ್ಲ, ನಿನಗೆ ಯಾವ ಶಾಪ್ ತಗೊಂಡ್ರ ಆ ತರ ಬಾಂಡು?
ಈ ನಮ್ಮ ರಾಗಪ್ಪದಣ್ಣ ತಗೊಂಡಾರ.
ನಾವು ತಕ್ರ ಇದು ಏನಾದ್ರು ಸತು ಎಣ್ಣೆ ಕೇಳಕ್ ಹೋದ್ರ ಖಾಲಿ ಚೆಕ್ ತಗೊಂಬರ್ರಿ, ಖಾಲಿ ಚೆಕ್ ಇದು ಇಲ್ಲ ಆಸ್ತಿ ಅಡಮಾನ ಇಟ್ಟು ಕೊಡ್ರಿ, ಆಸ್ತಿ ಬರ್ಕೊಡ್ರಿ. ನಾವು ಆಸ್ತಿ ನಾವು ಯಜಮಾನ್ರ ರಿಲೇಷನ್ ಅದಾವಪ್ಪ ಹೆಂಗ್ ಬರ್ಕೊಡ್ರಿ, ಇಲ್ಲ ಖಾಲಿ ಚೆಕ್ ಕೊಡ್ರಿ. ನಾವು ಕಟ್ಟಿದ್ದು ಬಾಕಿಗೆ ಇದ್ರ GST bill ಕೊಡೋವಲ್ರಿ. 4 ಲಕ್ಷ ಬಾಕಿ ಕಟ್ಟಿವಿ.
GST bill ಕೊಡ್ರಿ ಅದಂದ್ರೆ GST bill ಕೊಡೋದಲ್ಲಪ್ಪ ಅಂತ.
ಈಗ ಕಂಪ್ಲೇಂಟ್ ಮಾಡಿದ್ರೆ ಎಡಿಗೆ ಅಥವಾ
ಹೋಗಿದ್ವಿ, ಲೋಕಾಯುಕ್ತರ ತಕ್ಕ ಹೋಗಿದ್ವಿ. ಲೋಕಾಯುಕ್ತರು ಏನಂದ್ರು, ಟ್ಯಾಕ್ಸ್ ಆಫೀಸರ್ಗೆ ಹೋಗಿದ್ದು ಮಾಡ್ರಿ, ನಾವು ಕಮರ್ಷಿಯಲ್ ಮೇಲೆ ನಾವು ಅಧಿಕಾರ ತಗೊಂಬೇಕಿಲ್ಲ, ಟ್ಯಾಕ್ಸ್ ಆಫೀಸರ್ ತಕ್ಕ ಬಳ್ಳಾರಿಗೆ ಹೋಗಿದ್ವಿ.
ಹೌದು,
ಬಳ್ಳಾರಿಗೆ ಏನಂದ್ರು, ನೀವು ಹೊಸಪೇಟೆಗೆ ಹೋಗ್ರಿ, ನಿಮ್ದು ಕಂಪ್ಲಿ ತಾಲೂಕು ಬರ್ತೀವಿ, ಹೊಸಪೇಟೆಗೆ ಹೋಗ್ರಿ ಅಂತಂದ್ರು. ಆಯ್ತು ಹೇಳಿ ನಾವು ನಮ್ಮ ಅಧ್ಯಕ್ಷರು ಅದಾರ ವೀರಶಪ್ಪನವರು, ಅಧ್ಯಕ್ಷರಿಗೆ ಹೇಳಿದ್ರು, ರೈತ ಸಂಘ ಅಧ್ಯಕ್ಷರು, ರೈತ ಸಂಘದವ್ರನ್ನ ಇದು ಮಾಡ್ಕೊಂಡು ಹೋಗ್ರಿ ಅಂತಂದು ಹೇಳಿದ್ರು ಅವರು. ಅವ್ರಿಗಿನ ಕ್ರಮ ತಗೊಂಬ್ಲಿದ್ರ ಟ್ಯಾಕ್ಸ್ ಆಫೀಸರು, ನಾವು ಬಂದು ನೀವು ಲೋಕಾಯುಕ್ತರಿಗೆ ಇದು ಮಾಡ್ರಿ, ನಾವು ಅವ್ರ ಮೇಲೆ ಕ್ರಮ ತಗೊಂತೀವಿ ಅಂತ ಲೋಕಾಯುಕ್ತರು ಕೂಡ ಹೇಳಿದ್ದಾರೆ. ಯಾರು ಬಳ್ಳಾರಿಯಲ್ಲಿ ಫಸ್ಟ್ ನೀವು ಟ್ಯಾಕ್ಸ್ ಆಫೀಸರ್ ತಗೊಂಡು ಇಲ್ಲ ನಾವು ಲೈಸೆನ್ಸ್ ರದ್ದು ಮಾಡಬೇಕು. ರೈತರಿಗೆ ಏನೈತೆ ನ್ಯಾಯಯುತವಾದ ಬೆಲೆ, ಎಣ್ಣೆಗೆ ರೇಟು ಕುರುಗೋಡಾಗ 2200-300 ರೂಪಾಯಿ ರೇಟ್ ಕೊಟ್ರ ಇವರು 3000 ಮಾರ್ತಾರೆ. 1500 ರೂಪಾಯಿ ಕುರುಗೋಡಾಗ ಕೊಟ್ರ 2000 ಮಾರ್ತಾರೆ. ಹಿಂಗೆ ಮಾರಿದ್ರೆ ಹೆಂಗಪ್ಪ ಅಂತ ನಾವು ಕೇಳಿದ್ರ, ನಾವು ಅಲ್ಲೇದು ಮಾಲ್ ಬೇರೆ ಇಲ್ಲೇದು ಮಾಲ್ ಬೇರೆ ಅಂತಂದು ಹೇಳ್ತಾರೆ ರೈತರಿಗೆ.
ಕಂಪ್ಲೇಂಟ್ ಕೊಡ್ತೀರಾ ನೀವು ಪೊಲೀಸರಿಗೆ?
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಹೋದ್ರೆ ನಮ್ದು ನಡೆಯೋದಿಲ್ಲ ಇಲ್ಲಿ. ನಾವು ಪೊಲೀಸ್ ಸ್ಟೇಷನ್ಗೆ ಸುತ್ತ ಹೋಗಿ ಬಂದೀವಿ, FIR copy ಕೂಡ ಅದಾವ ನಮ್ಮ ತಕ್ಕ. ಸ್ಟೇಷನ್ ಸುತ್ತ ನಮ್ಮದು ನಡೆಯೋದಿಲ್ಲ ರೈತರದು.
ಅವ್ರು ಏನಂತಾರೆ ಪೊಲೀಸ್?
ಅವ್ರು ಏನಂತಾರೆ, ನಾವು ಇದು ಏನು ಮಾಡೋಕ್ಕಾಗಲ್ಲ, ಸಿವಿಲ್ ಮ್ಯಾಟ್ರ್ ಇದು, ನೀವು ಕೋರ್ಟಿಗೆ ಹೋಗ್ರ ಅಂತಾರೆ. ಇಂಥವು ಏನು ನಾವು ಕೇಳ್ತಾರೆ ಸರ್, ಹಿಂಗೆ ಮಾಡ್ತಾರೆ ಅಂತಂದು ಕಂಪ್ಲೇಂಟ್ ಕೂಡ ಮಾಡಿದ್ವಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ.
ಅವ್ರೇನು ಸರಿ ತಗೊಂಡಿಲ್ಲ.
ಕೋರ್ಟಿಗೆ ಹೋಗ್ರಿ ನೀವು. ಆಸ್ತಿಗಳು ಅನುಮಾನ ಇಟ್ಕೊಂಡು ಮೋಸ ಮಾಡ್ತಾರ ರೈತರಿಗೆ.
ನೀವು ಯಾರ ಖಾಲಿ ಚೆಕ್ನ ಮೇಲೆ ಬಾಂಡಿನ ಮೇಲೆ ಸೋತ್ವಣ್ಣ ತಾಂದಿಲ್ಲ ಪ್ಯಾರ್ ನೀವು.
ಈಗ ಅಂಗಡಿಯೊಳಗೆ ಎಲ್ಲ ಬರಂತ ಅದು ಎಲ್ಲರೂ ಅನ್ಯಾಯ ಮಾಡಕತ್ತಾರೆ. ನಮಗೆ ನಮ್ಮ ಸರ್ಕಾರದ ಕೃಷಿ ಇಲಾಖೆ ಕಡೆಯಿಂದ ನಮ್ಮ ಸೊಸೈಟಿಗೆ ಸ್ವಲ್ಪ ಜಾಸ್ತಿ ಸತು ತರಿಸಿ ಒಂದು ನಮ್ಮ ಸಾಮ್ರಾಜ್ಯ ಮಾಡಿದ್ರೆ ಒಳ್ಳೇದಂತ ನಾವು ಹೇಳ್ತೀವಿ. ನಮ್ಮ ರೈತರ ಪರವಾಗಿ ಅನುಕೂಲ ಆಗ್ತದೆ ನಮಗೆ.
ಅಲ್ಲೆಲ್ಲಿದ್ದ ಅನುಕೂಲ ಆಗ್ತದೆ.
ಸ್ವಲ್ಪ ಹೀರೇ ರೇಟ್ ಜಾಸ್ತಿ ಮಾಡ್ತಿದ್ದಾರೆ, ಪ್ರತಿಯೊಂದು ಊರಲ್ಲಿ ಜಾಸ್ತಿ ಮಾಡ್ತಿದ್ದಾರೆ. ಅದಕ್ಕಾಗಿ ಎಲ್ಲವದು ನಮ್ಮ ಸೊಸೈಟಿಗೆ ಬರ್ತಲ್ರಿ. ನಾವು ಕೇಳೋದು AD ಸರ್ನ ಅವ್ರನ್ನೆಲ್ಲ ನಾವು ಮ್ಯಾಗ್ಲಿದ್ದ ಅಧಿಕಾರಿಗಳನ್ನ ಕೇಳ್ತಿದ್ವಿ, ಸ್ವಲ್ಪ ಜಾಸ್ತಿ ಮಾಡಿಕೊಡ್ರಿ, ನಮ್ಮ ಎಮ್ಮಿಗನೂರಲ್ಲಿ ಜಾಸ್ತಿ ಇದೆ ಅಂತ. ನಾಳೆ ಜೋಳ ಬಿತ್ತನೆ ಬಂತ್ರಿ, ಹೀರೇನು ಬೇಕು, ಕಾಂಪ್ಲೆಕ್ಸ್ ಬೇಕು. ಆಮೇಲೆ ಜೋಳ ಬಿತ್ತಲ್ಲಿ ಕೂಡ ಸ್ವಲ್ಪ ಇದಾಗೈತ್ರಿ ಸರ್. ಇವರು ಯಾರು ಕೃಷಿ ಇಲಾಖೆಯವರು ಇದು ಮಾಡಕ್ಕೆ ಸರ್ವೆ ಮಾಡಕ್ಕೆ ಕಳಿಸ್ತಾರ ಹುಡುಗರನ್ನ. ಅದು ಜೋಳ ಇದ್ದದ್ದು ಯಾವ್ದೋ, ಜೋಳ ಇಲ್ಲದ ಯಾವ್ದು ಎಲ್ಲವೂ ಮಾಡ್ಕೊಂಡು ಹೋಗ್ತಿದ್ರೆ ಹಂಗೆ ಬೇಡ ನಮಗೆ. ಕರೆಕ್ಟಾಗಿ ಜೋಳ ಯಾವ್ದೋ ಅವನೇ ಮಾಡ್ಬೇಕು.
ಅಲ್ರಿ, ಆ ಥರ ಅಲ್ರಿ, ನೀವು ರೈತ ಸಂಘದವ್ರು ಐದರ ತಾವು ಇದು ಮಾಡ್ಬೋದಿತ್ತಲ್ಲ.
ಅದ್ರಂಗೆ ಸ್ವಲ್ಪ ಅನ್ಯಾಯ ಆಗ್ತದೆ ನಮಗೆ. ಮಾಡ್ಬೇಕಲ್ರಿ, ಗೊತ್ತಾಗಲ್ಲ ಮಾಡ್ಕೊಂತಾರೆ ಅವರು. ನಮಗೆ ಗೊತ್ತಾಗಲ್ಲ, ನಮ್ ಗಮನಕ್ಕೆ ತಂದ್ರೆ ಅವ್ರು ಕೇಳ್ತಿದ್ವಿ. ನಮ್ ಗಮನಕ್ಕೆ ತಂದ್ರೆ, ನಮ್ ಗಮನಕ್ಕೆ ತಂದು ಮಾಡತ್ತಲ್ರಿ, ನಾವು ತೋರಿಸ್ತೀವಿ ಹೊಲಗಳು.
ಇಲ್ಲಿ
ಎಲ್ಲಿ ನಷ್ಟ ಆಗತ್ತೆ, ಏನ್ ಕತೆ?
ಸ್ವಲ್ಪ ಅನ್ಯಾಯ ಆಗ್ತದ್ರಿ. ಸ್ವಲ್ಪ ಹೆಂಗೆ ಅನ್ಯಾಯ ಆಗ್ತದಂದ್ರೆ ನಮ್ಮ ರೈತರು ಎಲ್ಲ ಜೋಳ ಹಂಗೆ ಇರ್ತಾವ್ರಿ. ಯಾರು ಮಾರ್ಕೆಟ್ನವ್ರು ತಂದು ಮಾರ್ತಾರಲ್ಲ, ಅವ್ರು ಮೊದಲೇ ಬರ್ಸಿಬಿಟ್ಟಿರ್ತಾರ.
ಓಹೋ.
ಹಂಗಾಗಿ ನಮಗೆ ಸ್ವಲ್ಪ ರೈತರಿಗೆ ಅನ್ಯಾಯ ಆಗ್ತದೆ. ರೈತರಿಗೆ ಅನ್ಯಾಯ ಆಗ್ಲಂಗೆ ತಡೆದು ಫಸ್ಟ್ ರೈತರುವೆ, ಸಣ್ಣ ರೈತಪ್ಪ, ಸಣ್ಣ ರೈತ ತಗೊಂಡ ಮೇಲೆ ದೊಡ್ಡ ರೈತರು ನಮ್ಮದು.
ಬಟ್ ನಿಮ್
2,000 3,000 ಚೀಲ ಮಾರೋದ್ರೆ ಒಬ್ಬ ರೈತ ಏಸಿಲ್ಲ, ಒಂದು 10 ಮಂದಿ ಹೋಗ್ತೀವಿ ನಾವು. ಅದಂಗೆ ಸ್ವಲ್ಪ ಅನ್ಯಾಯ ಆಗ್ತಿರೋದು. ಕೃಷಿ ಇಲಾಖೆಗೆ ಅವ್ರ ಅಧಿಕಾರಿಗಳಿಗೆ ನಾವು ಹೇಳ್ಬೇಕಾಗ್ತದೆ.
ಅದಕ್ಕೆ.
ರಸಗೊಬ್ಬರ ಎಂಆರ್ಪಿ ದರ ಮೀರಿ ಮಾರಾಟ, ನಗರದಲ್ಲಿ ತಹಸೀಲ್ದಾರರಿಗೆ ರೈತರಿಂದ ಮನವಿ. ಆಗಸ್ಟ್ 4 ಸೋಮವಾರ ಬೆಳಗ್ಗೆ 11:45ಕ್ಕೆ ಕಂಪ್ಲಿ ತಾಲೂಕಿನಲ್ಲಿ ರೈತರಿಗೆ ರಸಗೊಬ್ಬರಗಳನ್ನು ಸರಿಯಾದ ರೀತಿಯಲ್ಲಿ ತಲುಪಿಸುವಲ್ಲಿ ಗಂಭೀರ ಸಮಸ್ಯೆಗಳು ಎದುರಾಗುತ್ತಿದ್ದು, ಹಲವಾರು ಅಂಗಡಿಗಳು ಎಂಆರ್ಪಿ ಬೆಲೆಗಿಂತ ಹೆಚ್ಚಿನ ದರಕ್ಕೆ ಗೊಬ್ಬರ ಮಾರಾಟ ಮಾಡುತ್ತಿದ್ದಾರೆ ಎಂದು ಆರೋಪಿಸುತ್ತಾ ರೈತರು ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದ್ದಾರೆ. ತಾಲೂಕಿನ ಎಮ್ಮಿಗನೂರು ಗ್ರಾಮದಲ್ಲಿ ಕಳೆದ ಒಂದು ವಾರದಿಂದ ರಸಗೊಬ್ಬರ ಎಂಆರ್ಪಿ ದರ ಮೀರಿದ ದರದಲ್ಲಿ ಮಾರಾಟವಾಗುತ್ತಿದ್ದು, ರೈತರಿಂದ ಆಧಾರ ಸಮೇತ ದೂರು ನೀಡಲಾಗಿದೆ ಎಂದು, ಆದರೆ ಇಲಾಖೆ ಸಂಬಂಧಪಟ್ಟಂತ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ರೈತರಿಗೆ ರಸಗೊಬ್ಬರ ಪಡೆಯಲು ಪಹಣಿ, ಆಧಾರ್ ಕಾರ್ಡ್ ಮತ್ತು ಸಹಿ ಮಾಡಿದ ಖಾಲಿ ಬಾಂಡ್ ಪೇಪರ್ ಕೊಡಬೇಕೆಂದು ಒತ್ತಡ ಹಾಕಲಾಗುತ್ತಿದ್ದು, ಇದು ರೈತರಿಗೆ ಅವಮಾನವಾಗುತ್ತಿದೆ ಎಂದು ಮನವಿಯಲ್ಲಿ ಸ್ಪಷ್ಟಪಡಿಸಲಾಗಿದೆ. ತಹಸೀಲ್ದಾರ್ ಅವರೇ, ತಾವು ಹಿಂದೆ ಮಾರಾಟದ ಗೊಂದಲ ತಪ್ಪಿಸಲು ನಿರ್ಣಯ ತೆಗೆದುಕೊಂಡಿದ್ದರೂ ಕೆಲ ವಿತರಕರು ಅದನ್ನ ಲೆಕ್ಕ ಹಾಕದೆ ದುರುಪಯೋಗ ಮಾಡುತ್ತಿದ್ದಾರೆಂದು ಮನವಿದಾರರು ಆರೋಪಿಸಿದ್ದಾರೆ.
ರೈತರಿಗೆ ರಸಗೊಬ್ಬರಗಳನ್ನು ಸರಿಯಾದ ರೀತಿಯಲ್ಲಿ ತಲುಪಿಸುವಲ್ಲಿ ಮತ್ತು MRP ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವುದನ್ನು ವಿರೋಧಿಸಿ ಕುರಿತು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ತಾಲೂಕಿನಲ್ಲಿ ಎಲ್ಲ ರಸಗೊಬ್ಬರಗಳ ಸಮರ್ಪಕ ವಿತರಣೆ ಮತ್ತು ಹೆಚ್ಚಿನ ದರದಲ್ಲಿ ಮಾರಾಟ ಮಾಡಬಾರದೆಂದು, ಹಾಗೆಯೇ ಕೃತಕ ಅಭಾವ ಸೃಷ್ಟಿಸದಂತೆ ಕಳೆದ ತಿಂಗಳು ತಮ್ಮ ಅಧ್ಯಕ್ಷತೆಯಲ್ಲಿ ಕೃಷಿ ಇಲಾಖೆ ಮತ್ತು ರಸಗೊಬ್ಬರಗಳ ಮಾರಾಟಗಾರರ ಸಭೆಯಲ್ಲಿ ತಾವುಗಳು ಕಠಿಣವಾಗಿ ಎಚ್ಚರಿಸಿದ್ದು.
ರಸಗೊಬ್ಬರ ಹೆಚ್ಚಿನ ದರದಲ್ಲಿ ಮಾರಾಟ ಮಾಡ್ತಾರೆ ಅಂತ ದೂರು ಕೊಟ್ಟಿರ್ತಾರೆ. ಇದ್ರ ಬಗ್ಗೆ ನಾವು ಆಲ್ರೆಡಿ ಸಹಾಯಕ ಕೃಷಿ ಅಧಿಕಾರಿ ಅವರಿಗೆ ಸೂಚಿಸಿರ್ತೀನಿ. ಆದರೂ ನಾನು ಪರ್ಸನಲಾಗಿ ಇದನ್ನು ತಗೊಂಡು ಇದ್ರ ಬಗ್ಗೆ ಕ್ರಮ ವಹಿಸ್ತೀನಿ ಅಂತ ನಾನು ಹೇಳ್ತೀನಿ.